ಏ ನನಗೆ ಕಂಟೆಂಟ್ ಅವನು ಎರಡು ಮೂರು ಸಲ ತೋರಿಸಿದಾನೆ. ನನಗೆ ಮೊದಲು ಅವ್ನು ಮ್ಯೂಸಿಕ್ ಮಾಡ್ತೀನಿ ಅಂದಾಗಲೇ ನನಗೆ ತುಂಬ ಖುಷಿ ಆಯಿತು. ನನಗೆ ಅವನ ಪ್ರತಿಭೆಯಲ್ಲಿ ಹೊಂದಿದೆ ಅಂತ ನಟ, ಅದ್ಭುತ ನಟ ಅವನು. ಅಂದರೆ ಯೋಗರಾಜ್ ಸರು ಪರಿಚಯ ಮಾಡಿಸಿದಾಗ ತುಂಬ ಸಿನಿಮಾಗಳಲ್ಲಿ ನಾವು ಇವತ್ತವರೆಗೂ ಬಳಸ್ತಾನೇ ಇದ್ದೀವಿ ಪ್ರಶಾಂತನ. ಅವನು ಒಳಗಡೆ ಇರೋ ಕಲಾವಿದ, ಇವನಲ್ಲಿ ಮ್ಯೂಸಿಕ್ ಇಷ್ಟು ಗಟ್ಟಿ ಮಟ್ಟದಲ್ಲಿ ಇದೆ ಅನ್ನೋದು ನನಗೆ ತುಂಬಾ ಖುಷಿ ಕೊಡ್ತು. ಅಂದ್ರೆ ಕೇಳಿಸ್ದ ಬಿಗಿನಿಂಗ್ ಮಾಡೋಗು ನನಗೆ ನನ್ನ ಹತ್ರ ಬರೋನು, ನಾನು ನನಗೆ ತುಂಬಾ ಆಶ್ಚರ್ಯವಾಗಿ ನೋಡಿದೆ. ಅಂಡ್ ಫೈನಲ್ ನನಗೆ ಆ ಟ್ರೈಲರು ಮತ್ತೆ ಆ ಟೀಮ್ನ ಪರಿಚಯಗಳಾದಾಗ ತುಂಬಾ ತುಂಬಾ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಅಂದ್ರೆ ಈ ಹಿಂದಕ್ಕೆ ಯೋಚನೆ ಮಾಡೋದಾದ್ರೆ ನಾನು ಮಲಯಾಳದಲ್ಲಿ ಆ ಥರ ಸಿನಿಮಾಗಳನ್ನು ನೋಡಿದವನು, ಈಗ ನಮ್ಮ ಕನ್ನಡದಲ್ಲಿ ಆ ಥರ ಅಂದ್ರೆ ಕಂಟೆಂಟು ಆ ಕಡೆಗೆ ಹೋಗಿ ಕಂಟಿನ್ಯೂಸ್ ಆಗಿ ಶೂಟ್ ಮಾಡಿ. ನನಗೆ ಅವ್ನು ಯಾವಾಗೂ ಹೇಳೋನು, ನಮ್ದೊಂದು ಟೀಮ್ ರೆಡಿ ಮಾಡ್ಕೊಂಡಿದ್ದೀವಿ ಸರ್, ಈಗೇನೋ ಹೋಗಿ ಮಾಡ್ತಾ ಇದೀವಿ ಅಂತ. ಅದು ಇವತ್ತು ತುಂಬಾ ಚೆನ್ನಾಗಾಗಿದೆ ಕಂಟೆಂಟ್. ಅದೇ ನಾನು ಹೇಳೋದು, ಆ ಥರದೊಂದು ಗುಂಪು ಕಟ್ಕೊಂಡು ಹೋಗಿ ಮಾಡೋದು ತುಂಬಾ ಕಷ್ಟ ಇದೆ. ಅಂದ್ರೆ ಈಗ ಆಗ್ತಿರೋ ಸಿನಿಮಾ ಪರಿಸ್ಥಿತಿಗಳು ನೆನ್ಸ್ಕೊಂಡಾಗ ಒಂದು ಗುಂಪು ತಮ್ಮ ಊರುಗಳಲ್ಲಿ ಅಲ್ಲಿನ ಲೋಕಲ್ ವಿಷಯಗಳನ್ನ ಇಟ್ಕೊಂಡು ಮಾಡೋದು ಆ, ಬೇಕು. ಇವಾಗ ನಮಗೆ ಸಿನಿಮಾ ಬೇಕು, ಆ ಥರ ಸಿನಿಮಾಗಳು ಬೇಕು, ಮತ್ತೆ ಆ ಥರದೊಂದು ಗುಂಪು ಬೇಕು, ಅಂದ್ರೆ ಒಂದು ತಂಡ ಎದೊಳ್ಬೇಕು. ನನಗೆ ನಿರ್ದೇಶಕ ಈಗ ಆ, ನೇರವಾಗಿ ಸಿನಿಮಾ ಆಡಿಯನ್ಸ್ ನೋಡ್ತಿದ್ದಂಗೆ ಪರಿಚಯ ಆಗ್ತಾನೆ ಆ ನಿರ್ದೇಶಕ ಅಥವಾ ಮ್ಯೂಸಿಕ್ ಡೈರೆಕ್ಟರ್, ಎಲ್ಲರೂ ಪರಿಚಯ ಆಗ್ತಾ ಹೋಗ್ತಾರೆ. ಕಾರಣ ಏನಂದ್ರೆ ಆ ಸ್ಟಫ್ ಹಂಗಿದೆ, ಅಂದ್ರೆ ಆ ವಿಷಯ ಹಂಗಿದೆ. ಈಗ ಈ ನನಗೆ ಪ್ರವೀಣ ನೀನು ಹೇಗ್ ಪರಿಚಯ ಅಂದ್ರೆ ನನ್ಗೆ ಹಿಂದಿನಿಂದನೂ ಪರಿಚಯ. ಈಗ ಅದು ಕಾ ಪಿಕ್ಚರ್ ಇಂದ ಆ, ಅದ್ರ ಜೊತೆಗೆ ನೀನು ಅಂದ್ರೆ ಈ ತರ ಹೊಸಬ್ರು ಅಂತ ಯಾರು ಸಿಗ್ತಾರೋ ಅವ್ರ ಜೊತೆ ನೀನು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಿದ್ಯ. ಆಗ ನಾನ್ ನೆನ್ಸ್ಕೊಂಡ್ರೆ ಯೋಗರಾಜ್ ಆಗ್ಲಿ ನಾನಾಗ್ಲಿ ನಾವು ಅವಾಗ ಹೊಸಬ್ರುನೇ. ಮತ್ತೆ ನಾವು ನೀವು ನೀವುಗಳು ಬಂದು ಅವಾಗ ನಮ್ಮನ್ನ ಮಾತಾಡಿಸ್ತಾ ಇದ್ದಿದ್ ರೀತಿಗೆ ಇವಾಗ ನೀನು ಆ ಹುಡುಗರ ಜೊತೆ ಇರುವಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ಮೀಡಿಯಾದಲ್ಲಿ ಇವಾಗ ಕಾ ಪಿಕ್ಚರ್ ಅಂದಾಗ ನಮಗ್ ಪ್ರವೀಣ ಅಂದಾಗ, ಈಗ ಮೊನ್ನೆ ನಾನು ಅಭಿ ಜೊತೆ ಮಾತಾಡುವಾಗ ಸೋಮು ಸಿನಿಮಾಗೆ ಸಂಬಂಧಪಟ್ಟಂಗೆ ಫಸ್ಟ್ ಹೆಸರು ಬರೋದೆ, ಏ ಫಸ್ಟ್ ಹೋಗಿ ಪ್ರವೀಣಂಗೆ ಹೇಳ್ಬೇಕು, ಪ್ರವೀಣಂಗೆ ಸಿನಿಮಾ ತೋರಿಸ್ಬೇಕು. ಅಂದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಅವು ಹುಡುಗರಲ್ಲಿ ಅಂದ್ರೆ ಯಾರಿಗೆ ಆ, ಈ ತರದ್ದು ಒಂದು ಗುಂಪು ಕಟ್ಕೊಂಡು ಹೋಗಿ ಏನೋ ಮಾಡಿದಾಗ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅನ್ನೋದು ಬರುತ್ತೆ ಗೊತ್ತಾ. ಅಂದ್ರೆ ಅವ್ರನ್ನ ಪ್ರಶಂಸೆಗಳು ಅಂದ್ರೆ ಅವ್ರಿಗೊಂದು ಆ, ಆ, ಉತ್ಸಾಹ, ಅಂದ್ರೆ ಏ, ಮಾಡ್ರಿ ಮಾಡ್ರಿ ಅಂತ ಹೇಳೋ ರೀತಿ ಅದು. ನನಗಂತೂ ಈಗ ತುಂಬಾ ಖುಷಿ ಇದೆ, ಕಂಟಿನ್ಯೂಸ್ ಆಗಿ ನಡೀತಿದೆ ಕೆಲಸಗಳು. ಓಕೆ, ಅದ್ರ ಜೊತೆ ನಮ್ಮ ಟೀಮ್ಗಳು ಕೆಲಸ ಮಾಡ್ತಿದೆ. ನನಗೆ ಕಾ ಪಿಕ್ಚರ್ ಅಂದಾಗ ಪ್ರವೀಣ ಅಂದಾಗ ಆ, ಅವನಲ್ಲಿರೋದು ಅಂದ್ರೆ ಹೊಸಬ್ರು ಅಂದಾಗ ಅವನು ಓಡೋಗಿ ಕೆಲಸ ಮಾಡೋ ರೀತಿ ನನ್ಗೆ ತುಂಬಾ ಖುಷಿ ಆಗುತ್ತೆ. ಆ, ಕಾ ಪಿಕ್ಚರ್ಗೆ ತುಂಬಾ ತುಂಬಾ ಒಳ್ಳೇದಾಗ್ಲಿ, ಅಂದ್ರೆ ಹೀಗೆ ತುಂಬಾ ಹೊಸಬ್ರು ತಂಡಕ್ಕೆ ಅವನು ತುಂಬಾ ಹೆಲ್ಪ್ ಮಾಡ್ಲಿ ಪ್ರವೀಣ ಅನ್ನೋದು ನನ್ಗೆ ಆ, ಇಷ್ಟ. ಪ್ರಶಾಂತ ಬಂದು ಸರ್ ನಾನು ಇದಕ್ಕೆ ಮ್ಯೂಸಿಕ್ ಮಾಡ್ತಿದ್ದೀನಿ ಅಂತ ತುಂಬಾ ನಾಚ್ಕೊಂಡು ಹೇಳಿದಾಗ ನಾನು ಹೇಳಿದೆ ಮಾಡೋ ಅದ್ರಲ್ಲಿ ಏನಿದೆ ಅಂತ. ಬಟ್ ಅವನ ಸಾಂಗ್ಗಳು ಕೇಳಿದಾಗ ನಂಗೆ ತುಂಬಾ ಖುಷಿ ಆಯ್ತು, ಈ ಹುಡುಗನಲ್ಲಿ ಇದು ಇದೆಯಲ್ಲ ಅಂತ. ನಾನು ಕೇಳಿದೆ, ನೀನ್ ನಿರ್ದೇಶನ ಕೂಡ ಮಾಡ್ಬೋದೇನೋ. ಅವನು ಅಂದ್ರೆ ನಟನೆಯಲ್ಲಿ ಆ, ವಿಶೇಷವಾಗಿ ಏನೇನೋ ಕಲ್ತ್ಕೊಂಡಿರೋ ಹುಡುಗ ಹುಡುಗ ಅವನು. ಈಗ ಮ್ಯೂಸಿಕ್ ಅವನ ಪರ್ವ ಒಂದು ಮ್ಯೂಸಿಕ್ ಡೈರೆಕ್ಷನ್ ಕಡೆಗೆ ಹೋಗ್ತಿದೆ, ಮುಂದೆ ನಿರ್ದೇಶನ ಮಾಡ್ಲಿ ಅನ್ನೋದು ನಮ್ಮ ಆಸೆ. ಪ್ರವೀಣನ ಕಾ ಪಿಕ್ಚರ್ಗೆ ಅಂಡ್ ನನಗೆ matsyagandha ಸಿನಿಮಾ ತಂಡಕ್ಕೆ, ನಮ್ಮ ಪ್ರಶಾಂತ್ ಮಾಡ್ತಿರೋ ಮ್ಯೂಸಿಕ್ಗೆ ಎಲ್ಲದಕ್ಕೂ ಆಲ್ the best. ಆ ಹುಡುಗರಿಗೆ ತುಂಬಾ ಒಳ್ಳೇದಾಗ್ಲಿ, ಆ ತಂಡಕ್ಕೆ ತುಂಬಾ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಖುಷಿಯಾಗಿರುವಂಥ ಒಂದು ವಿಚಾರ ಏನು ಅಂದರೆ, ಕಾ ಪಿಕ್ಚರ್ ನಮ್ಮ ಪ್ರವೀಣ ತನ್ನ ಜೀವನದಲ್ಲಿ ನಾನೇನೋ ಸಪ್ರೇಟಾಗಿ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡು ಒಂದು ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡು ಕಾ ಪಿಕ್ಚರ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಇಡೀ ಸಿನಿಮಾ ಮತ್ತು ಸಿನಿಮಾದವರ ಪರಿಚಯ ಮತ್ತು ಸಿನಿಮಾದ ಎಲ್ಲ ವಿಷಯಗಳನ್ನು ಕಾಲ ಕಾಲಕ್ಕೆ ಮುಟ್ಟಿಸ್ತಾ ಎಲ್ಲ ಮನರಂಜನೆ ವಿಷಯ ಆಗ್ಬೋದು, ಸಿನಿಮಾದ ಮೊದಲನೇ ಹಂತ ಕೊನೆಯ ಹಂತದವರೆಗೂ ಎಲ್ಲ ಸಿನಿಮಾಗಳ ಜೊತೆಯಲ್ಲೂ ಬಂದು ತನ್ನದೇ ಆದ ಒಂದು ಬೇರೆ ಛಾಪನ್ನು ಮೂಡಿಸ್ಕೊಂಡಿದ್ದಂಥ ಕಾ ಪಿಕ್ಚರ್ ಪ್ರವೀಣ ಈ ಸರಿ ಮೊದಲನೇ ಬಾರಿಗೆ matsyagandha ಅಂತ ಒಂದು ಒಳ್ಳೆಯ ಸಿನಿಮಾ, ನಾನು ಅದರದ್ದು ಟ್ರೈಲರ್ ನೋಡಿದೆ. ನಾನು ಚಂಡಾ ಸಿನಿಮಾಲ್ ಮಾಡಿದ್ದೆ, ಆ ಬೇಟೆ ಆಡೋದು, ಮೀನು ಹಿಡಿಯೋದು ಎಲ್ಲ, ಅದ್ರ ಬಗ್ಗೆ ಒಂದು ಒಳ್ಳೆ ಕತೆ ಅಂತ ಅನ್ಸುತ್ತೆ. ಈಗ ಕಾ ಪಿಕ್ಚರ್ ಪ್ರೆಸೆಂಟ್ಸ್ ಅಂತ ಹೇಳಿ ಕಾ ಪಿಕ್ಚರ್ ಮುಂದೆ ನಿಂತು ಈ ಸಿನಿಮಾದ ಪ್ರಮೋಷನಲ್ ಆ್ಯಕ್ಟಿವಿಟಿ ಆಗ್ಬೋದು, ಅಪ್ ಟು ರಿಲೀಸ್ ಆಗೋವರೆಗೂ ಜೊತೆಯಲ್ಲಿ ನಿಂತು ಮೊದಲನೇ ಇನ್ನೊಂದು ಹೆಜ್ಜೆ, ದೊಡ್ಡ ಹೆಜ್ಜೆ ಇಡಕ್ಕೆ ಕೊಟ್ಟಿರೋ ಕಾ ಪಿಕ್ಚರ್ಸ್ಗೂ, matsyagandha ಸಿನಿಮಾಗೂ, ಮತ್ತು ಪ್ರವೀಣ್ಗೂ, ಮತ್ತು ಇಡೀ ತಂಡಕ್ಕೂ ಒಳ್ಳೇದಾಗಲಿ. ಈಗ ಶುರು ಮಾಡಿರೋ matsyagandha ಸಮುದ್ರದಲ್ಲಿರುವಂಥ ಮೀನಿಗಿನ ಹೆಚ್ಚಿಗೆ ಸಿನಿಮಾಗಳು ಪ್ರವೀಣ್ಗೆ ಸಿಗಲಿ, ಸಿಕ್ಕಿ ಅದನ್ನು ಯಾರೂ ಬಲೆ ಹಾಕಿ ಹಿಡೀದೇ ಇರಲಿ ಅಂತ ಆಶಿಸ್ತೀನಿ ನಾನು.
ತೆಗಿ ಜೊತೆಗೊಂದು ಕ್ವಾಟ್ರಿ ಎಣ್ಣೆ ಬೇಗ. ಟೈಮು ಕೀಟಲೆ ಹಗರ್.
ಹಬ್ಬ ಸಂಪ್ರದಾಯ ಏನೇ ಇದ್ರು ಹನ್ನೆರಡು ಗಂಟೆ.
ನಮಸ್ಕಾರ. ಈಗ ತಾನೇ ಒಂದು ಟ್ರೈಲರ್ ನೋಡಿದೆ. ನಮ್ಮ ಕನ್ನಡ ಪಿಕ್ಚರ್ ಪ್ರವೀಣ್. ನನಗೆ ಪರ್ಸ್ನಲಾಗೆ ಹದಿನೈದು ವರ್ಷದಿಂದ ನಾನು ಮತ್ತು ಪ್ರವೀಣ್ ಸ್ನೇಹ. ಯಾವಾಗಲೂ ಒಂದು ಉತ್ಸಾಹ, ಒಂದು ಸಿನಿಮಾ ರಂಗಕ್ಕೆ ಏನಾರ ಒಂದು ನಾವು ಪ್ರೊಡಕ್ಷನ್ ಮಾಡ್ಬೇಕಾದ್ರೆ ನಮ್ಮ ಸಿನಿಮಾಗಳಿಗೂ ಅವರು ಇರೋ ಇದ್ದಿದ್ದ ಸಂಸ್ಥೆಗಳಲ್ಲಿ ಏನಾರ ಅವ್ರ ಕಡೆಯಿಂದ ಒಂದು ವಿಶೇಷವಾಗಿ ಮಾಡಿಕೊಡ್ಬೇಕು ಅನ್ನೋ ಹಂಬಲ ಯಾವಾಗಲೂ ಇರೋದು. ಸೊ ಅದೇ ಥರ ಇವತ್ತು ಅವರು ಒಂದು ಕನ್ನಡ ಪಿಕ್ಚರ್ ಸಂಸ್ಥೆಯಲ್ಲಿ ಮೊದಲನೇ ಬಾರಿಗೆ ಅವರು ಪ್ರೆಸೆಂಟ್ಸ್ ಮಾಡ್ತಾ ಇರೋ matsyagandha ಅನ್ನೋ ಒಂದು ಟ್ರೈಲರ್, ಸಿನಿಮಾ ಟ್ರೈಲರ್ ನೋಡಿದೆ. ಪೃಥ್ವಿ ಅಂಬರ್ ನಟಿಸಿರೋ ಅಂಥ ಒಂದು ಸಿನಿಮಾ, ಅದರದ್ದು ಟ್ರೈಲರ್ ನೋಡಿದೆ. ಇತ್ತೀಚಿನ ದಿನಗಳಲ್ಲಿ ಭಾಳ ದಿವಸಗಳ ನಂತರ ಒಂದು ಕಂಟೆಂಟ್ ಅಪೀಲ್ ಆಗೋ ಅಂಥ ಒಂದು ಟ್ರೈಲರ್ ಅಂತ ಕಂಡುಬಂತು ನನಗೆ. ಇದು ನಮ್ಮ ಕನ್ನಡ ಪಿಕ್ಚರ್ ಪ್ರವೀಣ್ ಅವರು ಅದನ್ನು ಅವರು ಪ್ರೆಸೆಂಟ್ಸ್ ಮಾ ಅರ್ಪಿಸ್ತಾ ಇರೋದ್ರಿಂದ, ಮುಂಚೆಯಿಂದನೂ ಪ್ರವೀಣ್ ತುಂಬ ಆಸಕ್ತಿ, ಕನ್ನಡ ಸಿನಿಮಾಗಳ ಒಲವು. ನಮ್ಮ ಪ್ರೊಡಕ್ಷನ್ಗಳಲ್ಲಿ ನಾವು ಸಿನಿಮಾ ಮಾಡಿದಾಗಲೂ ನಮಗೇನಾದ್ರು ವಿಶೇಷವಾಗಿ ನಮಗೆ ಅವ್ರ ಕಡೆಯಿಂದ ಕೊಡುಗೆ ಏನಾರೋ ಒಂದು ವಿಶೇಷವಾಗಿ ಅದಕ್ಕೆ ಏನಾರೋ ಒಂದು ಮಾಡಬೇಕು ಅನ್ನೋ ಹಂಬಲ ಯಾವಾಗಲೂ ಇರೋದು. ಸೊ ಅವ್ರ ಸೇವೆ, ಅವ್ರ ಪ್ಯಾಷನ್ನು ಕನ್ನಡ ಇಂಡಸ್ಟ್ರಿಗೆ ತುಂಬ ಇದೆ. ಹಾಗಾಗಿ ಅವ್ರ ಸಂಸ್ಥೆ ಕನ್ನಡ ಪಿಕ್ಚರ್ ಮೂಲಕ ಈ ಸಿನಿಮಾನ ಅರ್ಪಿಸ್ತಾ ಇರೋದ್ರಿಂದ ತುಂಬ ಒಳ್ಳೆಯ ಆಯ್ಕೆ ಮಾಡಿದ್ದಾರೆ. ನನ್ನ ಅಭಿಪ್ರಾಯದಲ್ಲಿ ಈ ಕಂಟೆಂಟು ಖಂಡಿತ ನೋಡಿದವ್ರಿಗೆ, ನೀವು ಟ್ರೈಲರ್ ನೋಡಿದವ್ರಿಗೆ ನಿಮ್ಗೆ ಖಂಡಿತ ಇಷ್ಟ ಆಗೋ ಅಂಥ ಒಂದು ಕಂಟೆಂಟು, ಮೇಕಿಂಗ್ ಕ್ವಾಲಿಟಿ, ಆ ಒಂದು ಇದನ್ನು ಕಂಪೇರ್ ಮಾಡೋದಾದರೆ ಒಂದು ಗ್ಯಾಂಗ್ಸ್ ಆಫ್ ವಸೇಪುರು ಆ ಆ ಒಂದು ರಾ ಕಂಟೆಂಟ್ ಥರದೊಂದು ಕನ್ನಡ ಸಿನಿಮಾ ಇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಪ್ರವೀಣ್ಗೆ ಈ ಹೊಸ ಹೆಜ್ಜೆಗೆ ಅವ್ರಿಗೆ ಮತ್ತಷ್ಟು ಸಕ್ಸಸ್ ಆಗಿ ಸಿಗಲಿ ಮತ್ತು ಹಲವಾರು ಸಿನಿಮಾಗಳು ಅವರು ಅವರು ನಿರ್ಮಾಣ ಮಾಡೋ ಥರ ಆಗಲಿ ಅಂತ ಈ ಸಂದರ್ಭದಲ್ಲಿ ಅವ್ರಿಗೆ ವಿಶ್ ಮಾಡ್ತೀನಿ. ಹಾಗೂ ಇಡೀ ತಂಡ ಅವ್ರ ಶ್ರಮಕ್ಕೆ ಪ್ರತಿ ಜನರ ಪ್ರೀತಿ ವಿಶ್ವಾಸ ಗಳಿಸಲಿ ಅಂತ ನಾನು ಇದ್ರ ಮುಖಾಂತರ ನಿಮ್ಮ ಮುಖಾಂತರ ಅವ್ರನ್ನ ಹಾರೈಸ್ತೀನಿ. ಒಳ್ಳೆಯದಾಗಲಿ. All the best Praveen.
ಇದೆಲ್ಲ ಉತ್ತರ ಕನ್ನಡದಲ್ಲಿ ಕಾಮನ್.
ಹಬ್ಬ ಸಂಪ್ರದಾಯ ಏನೇ.
ನೋಡಿದೆ, matsyagandha ಅಂತ. ಮೊದಲನೇದಾಗಿ ತುಂಬ ಪವರ್ಫುಲ್ ಟೈಟ್ಲು, ಒಂದು ಒಂದು ಸೌಂಡಿಂಗೇ ತುಂಬ ಪವರ್ಫುಲ್ ಆಗಿದೆ ಅಂತ ಅನಿಸುತ್ತೆ. ಟ್ರೈಲರ್ ನೋಡಿದಾಗಲೂ ಅಷ್ಟೇ ಅಷ್ಟೇ ಇಂಟೆನ್ಸಿಟಿ ಇರುವಂಥ ಒಂದು ಕತೆ ಅಂತ ಅನಿಸುತ್ತೆ. ಒಂದು ಒಳ್ಳೆ ಬ್ಯಾಕ್ ಡ್ರಾಪು, ಅದಕ್ಕೆ ತಕ್ಕಂಥ ಒಂದು ಕ್ಯಾಸ್ಟಿಂಗು. ಯಾಕಂತಂದರೆ ನಮಗೂ ಈಗ ಆ ಕಡೆ ಉತ್ತರ ಕನ್ನಡ ಕಡೆ ಇರುವಂಥ ಈ ಮೀನುಗಾರಿಕೆ, ಅಲ್ಲಿರುವಂಥದ್ದೊಂದು ಎಸೆನ್ಸ್ ಆಗಿರ್ಬೋದು, ಅಲ್ಲಿ ನಡೆಯುವಂಥ ಘಟನೆಗಳು, ಅದ್ರ ಬಗ್ಗೆ ತುಂಬ ಅರಿವಿರಲ್ಲ ನಮಗಿಲ್ಲಿ. ಸೊ ಆ ಥರದ ಒಂದು ಬ್ಯಾಕ್ ಡ್ರಾಪ್ ಇಟ್ಕೊಂಡು ಒಂದು ಇಂಟ್ರೆಸ್ಟಿಂಗ್ ಥ್ರಿಲ್ಲರ್ ಮಾಡಿದ್ದಾರೆ ಅಂತ ಅನಿಸ್ತದೆ ನನಗೆ ಟ್ರೈಲರ್ ನೋಡಿದಾಗ. ಆ್ಯಂಡ್ ಪೃಥ್ವಿ ಅಂಬರು ತುಂಬ ಬೇರೆ ಥರ ಕಾಣಿಸ್ತಾರೆ. ಫಸ್ಟ್ ಟೈಮ್ ಕಾಪ್ ರೋಲಲ್ಲಿ ಮಾಡಿರೋದು, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿದ್ದಾರೆ ಪೃಥ್ವಿ. ಆ್ಯಂಡ್ ತುಂಬ ಅದ್ಭುತವಾದ ಕ್ಯಾಸ್ಟಿಂಗ್ ಇದೆ ಅಲ್ಲಿ. ಶರತ್ ಲೋಹಿತಾಶ್ವ ಸರ್ ಇರ್ಬೋದು, ನಮ್ಮ ಲೋಕಿ ಇರ್ಬೋದು. ಸೊ ಈ ಥರದ ಒಂದು ಟೋಟಲ್ ಟೀಮ್ ಅಂದರೆ ಪಿಕ್ ಮಾಡಿರೋ ಎಲ್ಲರೂ ಪರ್ಫಾರ್ಮರ್ಸು. ಸೊ ಅದೇ ಒಂದು ಇಂಟ್ರೆಸ್ಟ್ ಅನಿಸ್ತಾ ಇದೆ ನಮಗೆ ಟ್ರೈಲರ್ ನೋಡಿದಾಗ. ಆ್ಯಂಡ್ ಸಿನಿಮಾಟೋಗ್ರಫಿ ಆ್ಯಂಡ್ ಬ್ಯಾಕ್ಗ್ರೌಂಡ್ ಎರಡೂ ಕೂಡ ಅದಕ್ಕೆ ತುಂಬ ಸಪೋರ್ಟಿವ್ ಆಗಿದೆ. ಈ ಥರ ಸಬ್ಜೆಕ್ಟ್ಗಳಿಗೆ ಅದೇ ಇಂಪಾರ್ಟೆಂಟ್ ಆಗುತ್ತೆ, ಒಂದು ಮ್ಯೂಸಿಕ್ ಆಗಿರ್ಬೋದು ಆ್ಯಂಡ್ ಸಿನಿಮಾಟೋಗ್ರಫಿ. ಸೊ ಅವೆರಡೂ ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಆ್ಯಂಡ್ ಡೈರೆಕ್ಟರ್ ದೇವರಾಜ್ ಪೂಜಾರಿ ಅವರು ಸೊ ಒಂದು ಹೊಸ ಏನು ಅಟೆಂಪ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ ಈ ಸಿನಿಮಾ ಮುಖಾಂತರ. ಅವರಿಗೆ ಅವ್ರಿಗೆ ಅವ್ರ ತಂಡಕ್ಕೆ ಬೆಸ್ಟ್ ವಿಶಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಸಂಸ್ಥೆ, ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ, ಒಂದು ವ್ಯಕ್ತಿ ಶುರು ಮಾಡಿದಂಥ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಕಾ ಪಿಕ್ಚರ್ಸ್ ಅಂತ ಶುರುವಾಗಿ ಅದೊಂದು ಸಂಸ್ಥೆಯಾಗಿ ಬೆಳೆದು ಅದರಲ್ಲಿ ಹಲವಾರು ಜನ ಕೆಲಸಕ್ಕೆ ಸೇರಿಕೊಂಡು ಅದನ್ನು ಒಂದು ಒಂದು ಪ್ರಾಮಿನೆಂಟ್ ಚಾನಲ್ಲಾಗಿ ಕನ್ವರ್ಟ್ ಆಗಿ ಅಲ್ಲಿಂದ ಒಂದು ಸಿನಿಮಾಗಳನ್ನ ಪ್ರಮೋಷನ್ ಆಗೋ ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ತೊಗೊಂಬಂದು ಇವತ್ತು ಒಂದು ಕನ್ನಡ ಸಿನಿಮಾನ ಪ್ರೆಸೆಂಟ್ಸ್ ಮಾಡ್ತಾರೆ ಅಂತಂದರೆ I should say a hearty congratulations for the whole team of Ka Pictures. ಇದೊಂದು ಅಚೀವ್ಮೆಂಟೇ ಸರಿ. ಯಾಕಂತಂದರೆ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡೋದು ಬೇರೆ, ಪ್ರೆಸೆಂಟ್ಸ್ ಮಾಡೋದು ಇನ್ನೂ ದೊಡ್ಡ ವಿಷಯ. ಅಂದರೆ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಓಕೆ, ನಾವೊಂದು ಒಂದು ಬಿಸ್ನೆಸ್ಸು ಒಂದು ಏನೋ ಒಂದು ನಂಬಿಕೆಯಲ್ಲಿ ಮಾಡಿರ್ತೀವಿ. ಪ್ರೆಸೆನ್ಸ್ ಯಾವಾಗ ಆಗುತ್ತೆ ಅಂದರೆ ಆ ಇಡೀ ತಂಡದ ಮೇಲೆ ಆ ಸಿನಿಮಾ ಮೇಲೆ ನಂಬಿಕೆ ಬರುತ್ತೆ. ಸೊ ಆವಾಗ ಪ್ರೆಸೆನ್ಸ್ ಬರುತ್ತೆ. ಸೊ ಕಾ ಪಿಕ್ಚರ್ಸ್ ಈ ಪ್ರೆಸೆನ್ಸ್ ಜೊತೆಗೆ ನೆಕ್ಸ್ಟ್ ಪ್ರೊಡಕ್ಷನ್ಗೂ ಬರಲಿ, ಒಂದು ಕನ್ನಡ ಚಿತ್ರರಂಗದಲ್ಲಿ ಇರುವಂಥ ಎಲ್ಲ ಪ್ರಮುಖ ಡಿಪಾರ್ಟ್ಮೆಂಟ್ಗಳಲ್ಲೂ ಇದನ್ನು ತೊಡಗಿಸ್ಕೊಳ್ಳಿ ಅಂತ ನಾನು ಕೇಳ್ತೀನಿ. ಅದು ನಾಳೆ ಪ್ರೊಡಕ್ಷನ್ ಆಗಿರ್ಬೋದು, ಯಾವುದೋ ಒಂದು ಆಡಿಯೋ ಕಂಪ್ನಿ ಆಗಿರ್ಬೋದು, ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು, ಎಲ್ಲದರಲ್ಲೂ ಬರಲಿ. ಯಾಕಂತಂದರೆ ಆ ಇಡೀ ತಂಡಕ್ಕೆ ಸಿನಿಮಾ ಮೇಲೆ ಒಂದು ವಿಶೇಷವಾದ ಪ್ರೀತಿ ಇದೆ. ಅದು ಪ್ರವೀಣ್ ಆಗಿರ್ಬೋದು, ಅವ್ರ ಇಡೀ ತಂಡ ಆಗಿರ್ಬೋದು, ಸಿನಿಮಾ ಮೇಲೆ ವಿಶೇಷವಾದ ಪ್ರೀತಿ, ಆ ಪ್ರೀತಿನೇ ಈ ರಿಸಲ್ಟ್ಸ್ ಕೊಡ್ತಾ ಇರೋದು. ಸೊ ಮತ್ತೊಮ್ಮೆ ಇಡೀ ಕಾ ಪಿಕ್ಚರ್ ತಂಡಕ್ಕೆ, matsyagandha ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಆಲ್ the best ಹೇಳ್ತೀನಿ. Good luck.
ಎಲ್ರಿಗೂ ನಮಸ್ತೆ. ಇದೀಗ ತಾನೇ matsyagandha ಆ ಚಿತ್ರದ ಟ್ರೈಲರ್ನ ನಾನು ಬಿಡುಗಡೆ ಮಾಡಬೇಕಾದ್ರೆ ನೋಡಿದೆ. ಅದು ಬಿಡುಗಡೆ ಮಾಡ್ಬೇಕಾದ್ರೆ ನನಗನ್ಸಿದ್ದು ಒಂದು ಬ್ರಿಲಿಯಂಟ್ ಆದ ಪ್ರಯತ್ನ. ಅದರಲ್ಲಿ ನನಗೆ ವಿಶೇಷವಾಗಿ ಅನ್ಸಿದ್ದೇನೆಂದ್ರೆ, ಇಡೀ ಚಿತ್ರತಂಡ ಎಷ್ಟೋ ಸಿನಿಮಾಗಳು ಮಾಡಿದ್ದಾರೆ ಇವರು, ಏನೇನೋ ತಿಳ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇತ್ತು ಆ ಟ್ರೈಲರ್ ನೋಡಿದಾಗ. ಹಾಗೆ ನಾರ್ಮಲಿ ಅನ್ಸೋದಿಲ್ಲ, ಕೆಲವೊಂದು ವಿಷಯಗಳು ಅಮೆಚೂರಾಗಿ ಕಾಣಿಸ್ತವೆ. ಹಾಗಿರದೆ ತುಂಬಾ ಕೆಲಸನ ಅರಿದು ತಿಳಿದು ಮಾಡಿದ ಹಾಗೆ ಕಾಣಿಸ್ತು ನನಗೆ ಟ್ರೈಲರು. ಇನ್ನೊಂದು ವಿಶೇಷ, matsyagandha ನ ಗೆಳೆಯ ಪ್ರವೀಣ್ ಅವನ ನೇತೃತ್ವದಲ್ಲಿ ಕ ಪಿಕ್ಚರ್ ಅಂತ ಅವನೊಂದು ಶೀರ್ಷಿಕೆ ಇಟ್ಕೊಂಡಿದ್ದೆ, ಕನ್ನಡ ಪಿಕ್ಚರ್ ಅವ್ರು ಪ್ರೆಸೆಂಟ್ ಮಾಡ್ತಿದ್ದಾರೆ. ಆತನಿಗೂ ಕೂಡ ನಿರ್ಮಾತೃವಾಗಿ ನನ್ನ ವೈಯಕ್ತಿಕ ಶುಭಾಶಯಗಳು. ಶುಭವಾಗಲಿ ಪ್ರವೀಣ. ಮತ್ತೆ ಹೊಸಬ್ರನ್ನ ಕನ್ನಡಿಗರು ಯಾವತ್ತೂ ಮುದ್ದು ಮಾಡ್ತಾನೆ ಬಂದಿದ್ದೀರಿ. ಹೊಸಬರ ಈ ಪ್ರಯತ್ನಕ್ಕೆ ದೇವರಾಜು ಪೂಜಾರರು ನಿರ್ದೇಶಕರು, ನಿರ್ಮಾ ನಿರ್ಮಾಪಕರು ಮತ್ತೆ ಸಂಗೀತ ನಿರ್ದೇಶಕರು ಎಲ್ಲರ ಕೆಲಸ ಅಚ್ಚುಕಟ್ಟಾಗಿದೆ. ನಟವರ್ಗದ ಕೆಲಸ ಅಚ್ಚುಕಟ್ಟಾಗಿದೆ. ಇಡೀ ಚಿತ್ರತಂಡಕ್ಕೆ ಒಬ್ಬ ಕನ್ನಡಿಗನಾಗಿ ನನ್ನ ವೈಯಕ್ತಿಕ ಶುಭಾಶಯಗಳು. matsyagandha ಚಿತ್ರದ ಟ್ರೈಲರ್ ನೋಡಿ, ಸಿನಿಮಾನೂ ಕೂಡ ಥಿಯೇಟರ್ಗೆ ಬಂದು ನೋಡಿ ಕನ್ನಡ ಸಿನಿಮಾಗಳನ್ನ ಕಾಪಾಡಿ ಅಂತ ಒಬ್ಬ ಕನ್ನಡಿಗನಾಗಿ ಕೇಳ್ಕೊತೇನೆ. Thank you so much. Jai Matsyagandha.
ಎಲ್ರಿಗೂ ನಮಸ್ಕಾರ. ಈವರೆಗೂ ಯೂಟ್ಯೂಬ್ನಲ್ಲಿ ಕನ್ನಡ ಚಿತ್ರ ಪ್ರಚಾರದಲ್ಲಿ ಬಹಳ ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತಿರುವ ಕಾ ಪಿಕ್ಚರ್ಸ್ರವರು matsyagandha ಅಂತ ಒಂದು ಕನ್ನಡ ಚಿತ್ರವನ್ನು ಪ್ರೆಸೆಂಟ್ ಮಾಡ್ತಾ ಇರೋದು ತುಂಬ ಹೆಮ್ಮೆಯ ಸಂಗತಿ. ಇದೇ ರೀತಿ ಕಾ ಪಿಕ್ಚರ್ಸ್ರವರು ಇನ್ನು ಮುಂದೆ ಹೆಚ್ಚಿನ ಚಿತ್ರಗಳನ್ನು ಪ್ರೆಸೆಂಟ್ ಮಾಡಿ ಪ್ರೊಡ್ಯೂಸು ಮಾಡೋಂಗಾಗಲಿ. ಅದು ನನ್ನ ವೈಯಕ್ತಿಕವಾಗಿ ನನಗೆ ಮತ್ತು ಪ್ರವೀಣ್ ಅವ್ರಿಗೆ ತುಂಬ ಆತ್ಮೀಯತೆ ಇದೆ. ಅವ್ರನ್ನ ಬಹಳ ಮುಂಚಿನಿಂದ ನೋಡಿದ್ದೀನಿ. ಬಹಳ ಸೃಜನಶೀಲ ಮತ್ತು ಕನ್ನಡ ಚಿತ್ರರಂಗಕ್ಕೆ ಅವರ ಸೇವೆ ತುಂಬ ಅದ್ಭುತವಾಗಿದೆ. ಇದೇ ರೀತಿ ನಮ್ಮ ಟಗರು ಮತ್ತು ಸಲಗ ಕೂಡ ಅವರು ಬಹಳ ಅದ್ಭುತವಾದ ಪ್ರಚಾರ ಮಾಡಿಕೊಟ್ಟಿದ್ದರು. ಸೊ ಕನ್ನಡ ಚಿತ್ರರಂಗಗಳಿಗೆ ಈ ರೀತಿ ಪ್ರವೀಣ್ ಸಪೋರ್ಟ್ ಮಾಡ್ತಾಯಿರಿ. ಕಾ ಪಿಕ್ಚರ್ಸ್ ಯಾವಾಗಲೂ ಕನ್ನಡ ಚಿತ್ರಕ್ಕೆ ಸಪೋರ್ಟ್ ಮಾಡಿ ಇನ್ನು ಮುಂದೆ ಇನ್ನೂ ದೊಡ್ಡದಾಗಿ ನಿಮ್ಮ ಸಂಸ್ಥೆ ಬೆಳೀಲಿ ಅಂತ ಹಾರೈಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತೇ ಇದೆ, ಕಾ ಪಿಕ್ಚರ್ಸ್ ಅನ್ನೋ ಒಂದು ಪ್ರಮೋಷನಲ್ ಸಂಸ್ಥೆ. ಆ ಸಂಸ್ಥೆ ಮುಖಾಂತರ ಕನ್ನಡ ಸಿನಿಮಾಗಳನ್ನು ಸಾಕಷ್ಟು ಪ್ರಮೋಟ್ ಮಾಡಿದ್ದಾರೆ. ಆನ್ಲೈನ್ ಪ್ರಮೋಷನಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು ಕಾ ಪಿಕ್ಚರ್ಸ್ ಸಂಸ್ಥೆ. ಆ ಸಂಸ್ಥೆಯ ರೂವಾರಿಯಾದಂಥ ನಮ್ಮ ಪ್ರವೀಣ್ ಏಕಾಂತ್ ಇಷ್ಟು ವರ್ಷ ಟಿ ವಿ ಚಾನಲಲ್ಲಿ ಅಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿಂದ ಬಂದು ಒಂದು ಸ್ವಂತವಾಗಿ ಒಂದು ಆನ್ಲೈನ್ ಏಜೆನ್ಸಿನೇ ಶುರು ಮಾಡಿ ಅದ್ರ ಮುಖಾಂತರ ಕನ್ನಡ ಸಿನಿಮಾಗಳನ್ನ ಸಪೋರ್ಟ್ ಮಾಡಿಕೊಂಡು ಅದು ಪ್ರಮೋಟ್ ಮಾಡ್ಕೊಂಡು ಬಂದು ಈಗ ಇನ್ನೂ ಒಂದು ಸ್ಟೆಪ್ಪು ಮುಂದೆ ಇಟ್ಟಿದ್ದಾರೆ. matsyagandha ಅನ್ನೋ ಒಂದು ಸಿನಿಮಾ, ನಮ್ಮ ಪೃಥ್ವಿ ಅಂಬರ್ ಅವರು ಆ್ಯಕ್ಟ್ ಮಾಡಿರುವಂಥ ಒಂದು ಸಿನಿಮಾ. ನಾನು ಅದರದ್ದು ಒಂದಷ್ಟು ವಿಜುವಲ್ಸು ಅದು ಇದೆಲ್ಲ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಟ್ರೈಲರು ಅದೆಲ್ಲ. ಸೊ ಆ ಸಿನಿಮಾನ ಕಾ ಪಿಕ್ಚರ್ಸ್ ಸಂಸ್ಥೆ ಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಕಾ ಪಿಕ್ಚರ್ಸ್ ಪ್ರೆಸೆಂಟ್ಸ್ ಅಂತಲೇ ಸಿನಿಮಾ ಬರುತ್ತೆ. ಅಂದರೆ ಅವರು ಒನ್ ಆಫ್ the ಸಿನಿಮಾದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಲೆಕ್ಕ. ಸೊ ಒಂದು ಹೊಸ ಹೆಜ್ಜೆ ಇಡ್ತಾ ಇದ್ದಾರೆ ಕಾ ಪಿಕ್ಚರ್ಸ್ ಸಂಸ್ಥೆಯವರು, ಒಂದು ಸ್ಟೆಪ್ಪನ್ನು ಮುಂದೆ ಇಟ್ಟಿದ್ದಾರೆ. ಅವರ ಈ ಹೊಸ ಪ್ರಯತ್ನಕ್ಕೆ ಎಲ್ಲ ರೀತಿಯಾದಂಥ ಗೆಲುವು ಸಿಗಲಿ. ಕಾ ಪಿಕ್ಚರ್ಸ್ ಸಂಸ್ಥೆ ಮುಂದಿನ ದಿನಗಳಲ್ಲಿ ತಾವಾಗೇ ಇಂಡಿಪೆಂಡೆಂಟಾಗಿ ಸಿನಿಮಾಗಳನ್ನ ನಿರ್ಮಾಣ ಮಾಡುವಷ್ಟು ಶಕ್ತಿಯನ್ನು ಈ ಹೆಜ್ಜೆ ಅವರಿಗೆ ಕೊಡಲಿ ಅಂತ ಹಾರೈಸ್ತೀನಿ.
ಹಾಯ್ ಎಲ್ಲರೂ ಕೂಡ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ನಿರ್ದೇಶಕ ಚೇತನ್ ಕುಮಾರ್ ಮಾತಾಡ್ತಾ ಇದ್ದೀನಿ. matsyagandha ಚಿತ್ರದ ಟ್ರೈಲರ್ನ ಇವಾಗ ತಾನೇ ನೋಡಿದೆ, ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಸಹ್ಯಾದ್ರಿ ಪ್ರೊಡಕ್ಷನ್ ನಿರ್ಮಾಣ ಮಾಡಿರೋಂಥ ಸಿನಿಮಾ, ದೇವರಾಜ್ ಪೂಜಾರಿ ಅವರು ನಿರ್ದೇಶನ ಮಾಡಿರೋಂಥದ್ದು. ಪೃಥ್ವಿ ಅಂಬರ್ ಸರ್ ಸಗದ ಕಾಣಿಸ್ತಾರೆ, ಎಸ್ಪೆಷಲಿ ಆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಅಲ್ಲಿ ಸಗದ ಕಾಣಿಸ್ತಾರೆ. ಅಂಡ್ ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ ಈ ಒಂದು ಚಿತ್ರದ ಟ್ರೈಲರ್. ಇದೇ ತಿಂಗಳು ಇಪ್ಪತ್ತ ಮೂರನೇ ತಾರೀಕು ರಾಜ್ಯಾದ್ಯಂತ ಈ ಒಂದು ಚಿತ್ರ ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದರ ವಿಶೇಷತೆ, ಇನ್ನೊಂದು ವಿಶೇಷತೆ ಅಂತಾನೆ ಹೇಳ್ಬೋದು, ಕಾ ಪಿಕ್ಚರ್, ನಮ್ಮ ನಿಮ್ಮ ನೆಚ್ಚಿನ ಕಾ ಪಿಕ್ಚರ್ ಯೂಟ್ಯೂಬ್ ಚಾನಲ್ ಈಗ ಈ ಒಂದು ಚಿತ್ರವನ್ನ ಪ್ರೆಸೆನ್ಸ್ ಮಾಡ್ತಾ ಇದೆ. ಕಾ ಪಿಕ್ಚರ್ ಪ್ರೆಸೆನ್ಸ್ ಮಾಡ್ತಾ ಇದೆ matsyagandha ಸಿನಿಮಾವನ್ನ. ಇದು ಮೊಟ್ಟ ಮೊದಲ ಬಾರಿಗೆ ಇವರು ಪಬ್ಲಿಸಿಟಿ ಕ್ಷೇತ್ರಕ್ಕೆ, ಅಂದ್ರೆ ಒಂದು ಕಂಪ್ಲೀಟ್ ಸಿನಿಮಾದ ಪಬ್ಲಿಸಿಟಿ ಪ್ರಮೋಷನ್ಸ್ ನ ವಹಿಸ್ಕೊಂಡಿರೋ ಅಂತದ್ದು. And all the very best Ka Pictures. ಇದೇ ತರ ಮುಂದೆ ಸಾವಿರಾರು ಕನ್ನಡ ಚಿತ್ರರಂಗದ ಕನ್ನಡ ಸಿನಿಮಾಗಳನ್ನ ನೀವು ಪ್ರಮೋಟ್ ಮಾಡಂಗಾಗ್ಲಿ. ಎಲ್ಲ ಒಂದು ಇಡೀ ಟೀಮ್ಗೆ ನನ್ನ ಕಡೆಯಿಂದ ಶುಭಾಶಯಗಳು. matsyagandha ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಅಭಿನಂದನೆಗಳು. ಶುಭವಾಗಲಿ, ಧನ್ಯವಾದ.